Akashvani Karnataka brain health initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka brain health initiative Kabhi.
ಆತ್ಮೀಯ KABHI ಸರಣಿ ಕಾರ್ಯಕ್ರಮದ ಕೇಳುಗರಿಗೆಲ್ಲ ಸ್ವಾಗತ. ಹಾಗೆಯೇ ಇವತ್ತು ನಮ್ಮೊಟ್ಟಿಗಿದ್ದಾರೆ ನರರೋಗ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಅಶ್ವಿನಿ ಹಿರೇಮಠ ಅವರು. ಡಾಕ್ಟ್ರೇ, ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಡಾಕ್ಟ್ರೇ, ಬಹಳಷ್ಟು ಜನಗಳಿಗೆ ಕಾಡುವಂಥದ್ದು ತಲೆನೋವು. ಬಹಳಷ್ಟು ಜನ ತಮಾಷೆ ಮಾಡ್ತಿರ್ತಾರೆ, ತಲೆನೋವಿದೆ ಅಂದ್ರೆ ತಲೆ ಇದೆ ಅಂತ ಅರ್ಥ ಅಂತ ಹೇಳಿ.
ನಿಜ ನಿಜ.
ಹೇಳಿ ಡಾಕ್ಟ್ರೇ, ಈ ತಲೆನೋವು ಅಂದ್ರೆ ಏನು, ಮತ್ತೆ ಇದ್ರ ವಿಧಗಳು, ಮತ್ತೆ ಯಾಕೆ ಬರುತ್ತೆ, ಇದಕ್ಕೆ ಕಾರಣಗಳು?
ತಲೆನೋವು ನಾವು ಆಲ್ಮೋಸ್ಟ್ ಒ ಪಿ ಡಿಯಲ್ಲಿ ಇವತ್ತು ನಾನು ಐವತ್ತು ಜನ ಪೇಷಂಟ್ ನೋಡಿದೆ ಅಂತಂದರೆ ಅದರಲ್ಲಿ ಸುಮಾರು sixty to seventy percent patient ತಲೆನೋವಿಂದನೇ ಇರ್ತಾರೆ. ತಲೆನೋವು ಯಾಕೆ ಬರುತ್ತೆ? ಅದರಲ್ಲಿ ಕೆಲವೊಂದು ಪ್ರಕಾರಗಳಿದ್ದಾವೆ. ಇಂಟರ್ನ್ಯಾಷನಲ್ ಕ್ಲಾಸಿಫಿಕೇಶನ್ ಪ್ರಕಾರ ಅಂತಂದರೆ ಎರಡು ಪ್ರಕಾರಗಳಲ್ಲಿ ಅದನ್ನು ನಾವು ವಿಂಗಡಿಸ್ತೀವಿ. ಒಂದು ಪ್ರೈಮರಿ headache, ಎರಡನೇದು ಸೆಕೆಂಡರಿ headache. ಇವಾಗ ಫಸ್ಟ್ ಸೆಕೆಂಡರಿ headache ಬಗ್ಗೆ ಮಾತಾಡೋಣ. ಮೊದಲು ಸೆಕೆಂಡರಿ headache ಅಂದರೆ ನಾವು ಯಾಕೆ ಈ ಪೇಷಂಟ್ಗೆ ತಲೆನೋವು ಬರ್ತಿದೆ ಅಂತ ಅನೇಕ ಕಾರಣಗಳನ್ನು ಹುಡುಕೋದಕ್ಕೆ ಇನ್ವೆಸ್ಟಿಗೇಷನ್ಸ್ ಮಾಡಿಸಿರ್ತೀವಿ. ಒಂದು ಎಮ್ ಆರ್ ಐ ಸ್ಕ್ಯಾನ್ ಆಗಲಿ ಅಥವಾ ರಕ್ತದ ಪರೀಕ್ಷೆಗಳಾಗಲಿ ಎಕ್ಸೆಟ್ರಾ, ಅವೆಲ್ಲ ಮಾಡಿಸಿದ ಮೇಲೆ ನಮಗೊಂದು ಕಾರಣ ಸಿಕ್ಬಿಡುತ್ತೆ. ಇವಾಗ ನೋಡಿ, ಸಿಂಪಲ್ ಆಗಿ ಜ್ವರ ಬಂದರೆ ತಲೆನೋವು ಆಗಬಹುದು, ಅಥವಾ ನೆಗಡಿ ಕೆಮ್ಮಾದರೆ ಸೈನಸಸ್ ಎಲ್ಲ ಬ್ಲಾಕ್ ಆದರೆ ಸೈನುಸೈಟಿಸ್ ಆಗಿ ಸೆಕೆಂಡರಿ headache ಆಗಬಹುದು. ಸೊ ಈ ಥರ ಯಾವುದೇ ಕಾರಣ ನಮಗೆ ಸಿಕ್ತು ಅಂತಂದರೆ ಅದಕ್ಕೆ ನಾವು ಜನರಲಿ ಸೆಕೆಂಡರಿ headache ಅಂತ ಅಂತೀವಿ. ಒಂದೊಂದು ಸತಿ ಕಾರಣ ಸಿಗಲ್ಲ, ಆವಾಗ ನಾವೇನಂತೀವಿ ಅದಕ್ಕೆ ಪ್ರೈಮರಿ headache ಅಥವಾ ಕನ್ನಡದಲ್ಲಿ ಹೇಳಬೇಕಾದ್ರೆ ಮಾಮೂಲಿ ತಲೆನೋವು. ಇದರಲ್ಲಿ ಸುಮಾರು ಐವತ್ತು ಪರ್ಸೆಂಟ್ headache ಪೇಷಂಟ್ಗಳಲ್ಲಿ ಮೈಗ್ರೇನ್ ಅನ್ನೋ ಕಾಯಿಲೆ ಇರುತ್ತೆ. ಅದು ಒಂದು ಮೆದುಳಿನ ಒಂದು ವಿಕಾರ. ತುಂಬ ಜನ ಮೈಗ್ರೇನಿಂದ ಬಳಲ್ತಾ ಇರ್ತಾರೆ. ಹೀಗಾಗಿ ಅವ್ರ ಜೀವನ ಶೈಲಿ ಕೂಡ ಮೈಗ್ರೇನಿಂದ ಅಸ್ತವ್ಯಸ್ತ ಆಗುತ್ತೆ. ಇವಾಗ ಮೈಗ್ರೇನಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಮೆದುಳಲ್ಲಿ ಒಂದು ಸಿಸ್ಟಮ್ ಇದೆ, ಟ್ರೈಜಮೈನಲ್ ನರ್ವ್ ಅಂತ ಅಂತೀವಿ ನಾವು ಅದಕ್ಕೆ.
ಓಕೆ.
ಟ್ರೈಜಮೈನೋ ವ್ಯಾಸ್ಕ್ಯುಲರ್ ಸಿಸ್ಟಮ್ ಏನಾಗುತ್ತೆ, ಒಂದು ಸ್ವಲ್ಪ ಸೆನ್ಸಿಟಿವ್ ಆಗಿರುತ್ತೆ ಕೆಲವೊಂದು ಟ್ರಿಗರ್ಸ್ಗೆ. ಆ ಟ್ರಿಗರ್ಸಿಂದ ತಲೆನೋವು ಉಂಟಾಗಬಹುದು. ಮೈಗ್ರೇನ್ ತಲೆನೋವು ಸಾಮಾನ್ಯವಾಗಿರೋದ್ರಿಂದ ನಾವು ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಮಾತಾಡೋಣ ಅಂತ. ಹಲವಾರು ಜನ ಬರ್ತಾರೆ, ಕೆಲವೊಬ್ಬರಿಗೆ ಅರ್ಧ ತಲೆ ನೋಯಿಸ್ತಿರುತ್ತೆ, ಕೆಲವೊಬ್ಬರಿಗೆ ಪೂರ್ತಿ ತಲೆ ನೋಯಿಸ್ತಿರುತ್ತೆ, ಅಥವಾ ಕೆಲವೊಬ್ಬರು ಪಿನ್ ಪಾಯಿಂಟ್ ಮಾಡಿ ಹೇಳ್ತಾರೆ ನನಗೆ ಹಿಂದಿನ ಭಾಗದಲ್ಲಿ ಇದೆ ಅಥವಾ ಸೈಡಲ್ಲಿ ಮಾತ್ರ ಇದೆ ಅಂತ. ಅದರಲ್ಲಿನೂ ಕೂಡ ನಾವು ಎರಡು ಭಾಗಗಳಲ್ಲಿ ಮತ್ತೆ ವಿಂಗಡಿಸ್ತೀವಿ, migraine with aura, migraine without aura. ನಾವು ಆರಾ ಅಂತಂದ್ರೇನು? ತಲೆನೋವು ಶುರು ಆಗೋದಕ್ಕಿಂತ ಮುಂಚೆ ಪೇಷಂಟ್ಗೆ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ತವೆ. ಅವರಿಗೆ ಸಡನ್ ಆಗಿ ಕಣ್ಣಿನ ಮುಂದೆ ಏನೋ ಈ ಕಾಮನ್ ಬಿಲ್ಲಿನ ಥರ ಕಾಣಿಸ್ಬಹುದು, ಅಥವಾ ಫ್ಲೋಟರ್ಸ್ ಅಂತೀವಿ, ಲೈಟಿನ ಚುಕ್ಕೆ ಚುಕ್ಕೆ ಥರ ಕಾಣಿಸ್ಬೋದು. ಅದಕ್ಕೆ ನಾವು ವಿಜುವಲ್ ಆರಾ ಅಂತ. ಒಂದೊಂದ್ಸತಿ ವಾರಗಟ್ಲೆ ಸುಸ್ತಾಗಿರ್ತಾರೆ, ತುಂಬ ಆಕಳಿಕೆ ಬರ್ತಿರುತ್ತೆ, ಅವ್ರಿಗೆ ಗೊತ್ತಾಗುತ್ತೆ ಒಂಥರ. ಆಮೇಲೆ ಕೆಲವೊಬ್ಬರಿಗೆ ಸೌಂಡ್ ಕೂಡ ಬರುತ್ತೆ, ಕೆಲ ಆರಾ ಅಂತಂತೀವಿ. ಆ ಆರಾ ಫೇಸ್ನೇ ಒಂದೊಂದ್ಸತಿ ಟ್ವೆಂಟಿ ಫೋರ್ ಅವರ್ಸ್ ತನಕನೂ ಹೋಗ್ಬೋದು. ಅದಾದಮೇಲೆ ಆ್ಯಕ್ಚುಲ್ ತಲೆನೋವು ಶುರುವಾಗೋದು. ತಲೆನೋವಲ್ಲಿ ಕೂಡ ಹೇಗಿರುತ್ತೆ, ಕೆಲವೊಬ್ಬರಲ್ಲಿ ನಾಲ್ಕು ತಾಸು ಮಾತ್ರ ಇರಬಹುದು, ಕೆಲವೊಬ್ಬರಲ್ಲಿ ಕಂಟಿನ್ಯೂಸ್ ಆಗಿ ನಮಗೆ ಬಂದು ಹೇಳ್ತಿರ್ತಾರೆ ಫುಲ್ ಇಡೀ ದಿನ ತಲೆನೋವು ಇತ್ತು, one day, two day, three days continue ತಲೆನೋವು ಇರಬಹುದು. More than seventy two hours ತನಕನೂ ತಲೆನೋವು ಹೋಗ್ಬೋದು. ಈ ತಲೆನೋವು ಜೊತೆಗೆ ತುಂಬ ಕಿರಿಕಿರಿ ಅನಿಸುತ್ತೆ, ಶಬ್ದ ಆಗಿ ಬರೋದಿಲ್ಲ, ಯಾರಾದರೂ ಮಾತಾಡಿದರೆ ಇರಿಟೇಟ್ ಆಗುತ್ತೆ, ಬೆಳಕಾಗಿ ಬರೋದಿಲ್ಲ, ವಾಮಿಟಿಂಗ್ ಸೆನ್ಸೇಷನ್, ನಾಸಿಯಾ ಅಂತೀವಿ, ನಾಸಿಯಾ ಆಗಬಹುದು ಅಥವಾ ವಾಮಿಟಿಂಗ್ಸ್ ಕೂಡ ಆಗಬಹುದು. ಕೆಲವೊಂದ್ಸತಿ ಪೇಷಂಟ್ಸ್ ಹೇಳ್ತಾರೆ ವಾಮಿಟಿಂಗ್ ಆದಮೇಲೆ ಸ್ವಲ್ಪ ಸಮಾಧಾನ ಆಗುತ್ತೆ ಡಾಕ್ಟ್ರೇ ಅಂತ. ಸೊ ಇವೆಲ್ಲ ಮೈಗ್ರೇನ್ನ ಲಕ್ಷಣಗಳು ಜಾಸ್ತಿಯಾಗಿ ಹೆಣ್ಮಕ್ಳಲ್ಲಿ ಕಾಣಿಸ್ಕೋಬಹುದು, ಎಸ್ಪೆಷಲಿ ಪೀರಿಯಡ್ಸ್ ಟೈಮಲ್ಲಿ. ಆ ಟೈಮಲ್ಲಿ ಸ್ವಲ್ಪ ಇಸ್ಟ್ರೋಜನ್ ಹಾರ್ಮೋನ್ ಏರುಪೇರು ಆದಾಗ ಆಗಬಹುದು. ಈ ಮೈಗ್ರೇನ್ ತಲೆನೋವಿಗೆ ಟ್ರಿಗರ್ಸ್ ಅಂತೀವಿ. ಯಾಕೆ ತಲೆನೋವು ಬರುತ್ತೆ? ನಾವು ಯಾವಾಗಲೂ ಪೇಷಂಟ್ನ ಹೇಳ್ತಿರ್ತೀನಿ, ನಿಮ್ಮ ತಲೆನೋವು ಒಂದು ಡೈರಿ ಮಾಡ್ಕೊಂಡ್ಬಿಡಿ. ಯಾಕಂದರೆ ತುಂಬ ಹತ್ತು ವರ್ಷದಿಂದ ತಲೆನೋವು ಇದೆ ಅಂತ ಬರ್ತಾರೆ, ವಾರದಲ್ಲಿ ಸುಮಾರು ಮೂರ್ನಾಲ್ಕು ದಿವಸ ತಲೆನೋವು ಇದ್ದೇ ಇರುತ್ತೆ ಅಂತ ಬರ್ತಾರೆ. ಇಲ್ಲ ಕೆಲವೊಬ್ಬರು ಬರ್ತಾರೆ ಎರಡು ಮೂರು ತಿಂಗಳಲ್ಲಿ ಒಂದು ಸತಿ ತಲೆನೋವು ಆಗಬಹುದು, ಅಥವಾ ಹದಿನೈದು ದಿವಸಗಳಲ್ಲಿ ಫ್ರೀಕ್ವೆನ್ಸಿ ಕಡಿಮೆ ಇರುತ್ತೆ. ಅಂಥವ್ರಿಗೆ ನಾನು ಯೂಶ್ವಲಿ ಹೇಳಿರ್ತೀನಿ, ನೀವು ವಿಚಾರ ಮಾಡಿ ಆ ದಿವಸ ನೀವು ಏನು ಮಾಡಿದಿರಿ ಅಂತ ನಿಮ್ಮ ತಲೆನೋವು ಜಾಸ್ತಿ ಆಗಿದೆ ಅಥವಾ ಬರ್ತಿದೆ ಅಂತ. ಕೆಲವೊಬ್ಬರು ಹೇಳ್ತಾರೆ ಬಿಸಿಲಲ್ಲಿ ಹೋಗಿ ಬಂದದಕ್ಕೆ ತಲೆನೋವು ಆಗ್ತಿದೆ, ಊಟ ಸರಿಯಾದ ಟೈಮಾಗಿ ಮಾಡಿಲ್ಲ ಅಂತ ತಲೆನೋವು ಆಗುತ್ತೆ, ಎಲ್ಲೋ ಪರ್ಫ್ಯೂಮ್ ಸ್ಮೆಲ್ ಇದರಿಂದ ಕೂಡ ತಲೆನೋವು ಆಗುತ್ತೆ. ಈಗೀಗ ಈ ಎಂಜಿನಿಯರ್ಸು ಆಮೇಲೆ ಕೋವಿಡ್ ಟೈಮಲ್ಲಿಂದ ಈವನ್ ಮಕ್ಕಳಲ್ಲಿ ಕೂಡ ಜಾಸ್ತಿ ತಲೆನೋವು ಕಾಣಿಸ್ಕೊಳ್ತಾ ಇದೆ. ಏಕೆ? ಸ್ಕ್ರೀನ್ ಟೈಮ್, ಮೊಬೈಲ್, ಕಂಪ್ಯೂಟರ್ಸ್ ಇವೆಲ್ಲ ನೋಡೋದ್ರಿಂದ ಕೂಡ ಅದನ್ನು ಒಂಥರ ಟ್ರಿಗರ್ ಫ್ಯಾಕ್ಟರ್ ಥರ ಆಗುತ್ತೆ. ಸೊ ಇವೆಲ್ಲ ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಅಂತ ಅಂತೀವಿ.
ಯಾವುದು ನಿಮ್ಮ ಟ್ರಿಗರ್ ಫ್ಯಾಕ್ಟರ್ ಏನಿದೆ, ನಿದ್ದೆ ಆಗಿಲ್ವಾ, ಊಟ ಆಗಿಲ್ವಾ, ಹೊರಗಡೆ ಹೋಗಿ ಬಂದಿದ್ದೀರಾ, ಬಿಸಿಲಲ್ಲಿ ಹೋಗಿ ಬಂದಿದ್ದೀರಾ, ಅಥವಾ ಟೆನ್ಷನ್ ಇದೆಯಾ. ಸೊ ಮೈಗ್ರೇನ್ ಅಂದೇ ಒಂದು ಅನದರ್ ಫಾರ್ಮ್ ಅಂದರೆ ಟೆನ್ಷನ್ ಟೈಪ್ headache ಅಂತ ಅಂತೀವಿ. ಯಾರು ಜನ ಸುಮಾರು ಸ್ಟ್ರೆಸ್ ತಗೋತಾರೋ, ಟೆನ್ಷನ್ ತಗೋತಾರೋ ಅವರಲ್ಲಿ ಕೂಡ headache ಜಾಸ್ತಿ ಇದು ನಂಬರಲ್ಲಿ ಕಾಣಿಸ್ಕೋಬಹುದು. ಸೊ ಅದನ್ನು ನಾವು ಟೆನ್ಷನ್ ಟೈಪ್ ತಲೆನೋವು ಅಂತ ಅಂತೀವಿ. ಸೊ ಇದು ಮೈಗ್ರೇನ್ನ ಕೆಲವೊಂದು ಲಕ್ಷಣಗಳು ಮತ್ತು ಟ್ರಿಗರ್ ಫ್ಯಾಕ್ಟರ್ಸ್ಗಳು. ಒಂದು ಚಿಕ್ಕ ಮಕ್ಕಳಲ್ಲಿ, ದೊಡ್ಡವರಲ್ಲಿ, ಮಧ್ಯವಯಸ್ಕರಲ್ಲಿ, ಯಾರಲ್ಲಿನೂ ಕಾಣಿಸ್ಕೋಬಹುದು. ಎರಡು ಪ್ರಕಾರದ ಪೇಷಂಟ್ಸ್ ಬರ್ತಾರೆ ನಮ್ಮ ಹತ್ರ. ಒಂದು ಸುಮಾರು ತಿಂಗಳಾನ್ಗಟ್ಲೆ ತಲೆನೋವಿದೆ ಅಥವಾ ವರ್ಷಾನ್ಗಟ್ಲೆ ತಲೆನೋವಿದೆ ಅಂತ. ಇನ್ನು ಕೆಲವೊಬ್ರು ಬಂದಿರ್ತಾರೆ, ಯಾವತ್ತೂ ನನ್ನ ತಲೆ ನೋಯಿಸೇ ಇಲ್ಲ, ನನಗೆ ಎರಡು ದಿವಸದಿಂದ ಮಾತ್ರ ತಲೆ ನೋಯಿಸ್ತಿದೆ. ಸೊ ಅವಾಗ ನಾವು ಏನಂತೀವಿ, that is a red flag. ಅಂದರೆ ಸ್ವಲ್ಪ ನಿದ್ದೆ ಮಂಪ್ರಲ್ಲಿದ್ರು ಪಟಕ್ ಅಂತ ಎದ್ದು ಕೂತ್ಬಿಡ್ತೀನಿ, ಓ ಎರಡು ದಿವಸದಿಂದ ನಾನು ಮಾತ್ರ ತಲೆ ನೋಯಿಸ್ತಿದ್ಯಾ ಅಂತ. ಸೊ ಈ ರೆಡ್ ಫ್ಲ್ಯಾಗ್ಸ್ ನೀವು ಯಾವಾಗ ನಿಮ್ಮ ತಲೆನೋವನ್ನ ಸೀರಿಯಸ್ ಆಗಿ ತಗೊಂಡು ಇಮಿಡಿಯೇಟ್ಲಿ ಡಾಕ್ಟರ್ನ ಹೋಗಿ ಭೇಟಿ ಆಗಬೇಕು. ಆ ತಲೆನೋವು ನಾನು ಅದು ಕೆಲವೊಂದು ಲಕ್ಷಣಗಳು ನಿಮಗೆ ಹೇಳ್ತೀನಿ. ಒಂದು, ತಲೆನೋವು ಜೊತೆ ತುಂಬ ವಾಮಿಟಿಂಗ್ ಆಗ್ತಾ ಇದ್ರೆ. ಎರಡನೇದು ಅತಿಯಾದ ಜ್ವರ, ವಾಮಿಟಿಂಗ್, ತಲೆನೋವು, ಚಕ್ಕರ್ ಬರ್ತಿದೆ, ವರ್ಟಿಗೋ ಸೆನ್ಸೇಷನ್ ಇದೆ. ಮೂರನೇದು ಅಚಾನಕ್ಕಾಗಿ ಸಿವಿಯರ್ ನೆಲದ ಮೇಲೆ ಬಿದ್ಕೊಂಡು ಉರುಳಾಡುವಂಥಷ್ಟು ತಲೆನೋವು. ಇವಾಗ ಶುರು ಆಗಿದ್ದು ನಿಮಿಷದಲ್ಲಿ ಅದ್ರ ಇಂಟೆನ್ಸಿಟಿ ತುಂಬಾ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವು ಏನಂತೀವಿ, ಥಂಡರ್ ಕ್ಲಾಪ್ headache ಅಂತ ಅಂತೀವಿ. ಅದೂ ಒಂದು ರೆಡ್ ಫ್ಲಾಗ್ ಸೈನ್. ಮೂರ್ಛೆ ಹೋಗೋದು, ತಲೆನೋವು ಜೊತೆಗೆ ಮೂರ್ಛೆ ಹೋಗೋದು, ಇವೆಲ್ಲ ರೆಡ್ ಫ್ಲಾಗ್ಸ್. ಯೂಶ್ವಲಿ ಚಿಕ್ಕ ಮಕ್ಕಳಲ್ಲಿ ಅಥವಾ more than sixty five years elderly ಪೇಷಂಟ್ಸಲ್ಲಿ ನಾವು ಯಾವಾಗಲೂ ತಲೆನೋವು ಅಂದರೆ ಇನ್ವೆಸ್ಟಿಗೇಷನ್ಸ್ ಮಾಡಿಸ್ಬೇಕಾಗತ್ತೆ. ಸೆಕೆಂಡರಿ headache ಅಂದರೆ ಕಾರಣಗಳು ಇರುವಂತಹ headache ಇರೋ ಚಾನ್ಸಸ್ ತುಂಬ ಜಾಸ್ತಿ. ಅದರಲ್ಲೂ ಇವೆಲ್ಲ ಎಕ್ಸ್ಟ್ರಾ ಸಿಂಪ್ಟಮ್ಸ್ ಅದ್ರ ಜೊತೆ ತಲೆನೋವಿನ ಜೊತೆ ಇದ್ದಾಗ. ಈವನ್ ನೋಡಿ, ತುಂಬ ಮಹಿಳೆಯರು ಒ ಸಿ ಪಿಸ್ ಯೂಸ್ ಮಾಡ್ತಾರೆ, ಬರ್ತ್ ಕಂಟ್ರೋಲ್ ಪಿಲ್ಸ್ ಯೂಸ್ ಮಾಡ್ತಾರೆ. ಆ ಪಿಲ್ಸಿಂದ ಕೂಡ ಸ್ವಲ್ಪ ಹಾರ್ಮೋನ್ಸಲ್ಲಿ ಹೆಚ್ಚು ಕಡಿಮೆ ಆಯಿತು ಅಂದರೆ ತಲೆನೋವು ಉಂಟಾಗುತ್ತೆ. ಆಮೇಲೆ ಡೆಲಿವರಿ ಆದಮೇಲೆ ಫಸ್ಟ್ ಒನ್ ಟು ಟೂ ಮಂತ್ಸಲ್ಲಿ ಅಚಾನಕ್ಕಾಗಿ ತುಂಬ ತಲೆನೋವು ಆಯಿತು ಅಂದರೂ ಕೆಲವೊಂದು ಸತಿ ಮೆದುಳಲ್ಲಿ ನರಗಳು ಬ್ಲಾಕ್ ಆಗಿರ್ತವೆ, ರಕ್ತನಾಳಗಳಲ್ಲಿ ಬ್ಲಾಕೇಜಸ್ ಆಗಿರುತ್ತೆ. ಅದಕ್ಕೆ ನಾವು ಸಿ ವಿ ಟಿ ಅಥವಾ ಸೆರೆಬ್ರಲ್ ವೀನಸ್ ಥ್ರಾಂಬೋಸಿಸ್ ಅಂತೀವಿ. ಇವೆಲ್ಲ ಸ್ವಲ್ಪ red flag signs in headache. ಈ ಥರ ಏನಾದರೂ ನಿಮಗೆ ತಲೆನೋವು ಜೊತೆ ಇದೆಲ್ಲ ಜ್ವರ ಆಗಲಿ, ವಾಮಿಟಿಂಗ್ ಆಗಲಿ, ಮೂರ್ಛೆ ಹೋಗೋದಾಗಲಿ, ಚಕ್ಕರ್ ಆಗಲಿ, ಎಂದೂ ತಲೆನೋಯಿಸೋದು ಫಸ್ಟ್ ಟೈಮ್ ತಲೆನೋವು ಇದ್ದಿದ್ದಾಗಲಿ, ಅಥವಾ ಮೋರ್ ದೆನ್ ಸಿಕ್ಸ್ಟಿ ಇಯರ್ಸ್ ನೀವಿದ್ದರೆ ಇಮಿಡಿಯೇಟ್ಲಿ ಹೋಗಿ ನೀವು ನಿಮ್ಮ ನಿಯರ್ ಬೈ ಡಾಕ್ಟರ್ನ ಭೇಟಿ ಆಗಬೇಕು. ಸೊ ಇವೆಲ್ಲ ರೆಡ್ ಫ್ಲಾಗ್ ಸೈನ್ಸ್.
ಡಾಕ್ಟ್ರೆ, ತಾವೇನೋ ಹೇಳ್ಬಿಟ್ರಿ ತಲೆನೋವು ಬಂದ ತಕ್ಷಣ ಇಮಿಡಿಯೇಟ್ಲಿ ಹೋಗಿ ನೀವು ತಜ್ಞ ವೈದ್ಯರನ್ನ ಕಾಣಿ ಅಂತ ಹೇಳಿ. ಆದರೆ ನಮ್ಮ ಜನಗಳ ಮನಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ತಲೆನೋವನ್ನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಏನಾದರೂ ತಲೆನೋವು ಬಂತು ಅಂತ ಹೇಳಿದ್ರೆ ಮೆಡಿಕಲ್ ಸ್ಟೋರಿಗೆ ಹೋಗೋದು, ಮಾತ್ರೆ ತಗೊಳ್ಳೋದು, ಈ ರೀತಿ ಮಾಡ್ತಾರೆ.
ಇದ್ರದ್ದು ಅಪಾಯ ಎಷ್ಟು ಮಟ್ಟಿಗೆ ಇರುತ್ತೆ ಅಂತ ತಿಳಿಸ್ಬೋದಾ ತಾವು?
ನೋಡಿ, ಅದೇ ಇವಾಗ ನಾನು ಥಂಡರ್ ಕ್ಲ್ಯಾಪ್ headache ಅಂತ ಅಂದೆ. ಅದರಲ್ಲಿ ಏನಾಗಿರುತ್ತೆ ಅಂದರೆ ರಕ್ತನಾಳ ಒಡೆದು ಮೆದುಳಲ್ಲಿ ರಕ್ತಸ್ರಾವ ಆಗಿರುತ್ತೆ, ಸಬ್ಬೆರಕೊನಾಯ್ಡ್ ಹೆಮರೇಜ್.
ಓಹೋ.
ನೀವು ಅದೇ ನಿನ್ನೆವರೆಗೂ ನನಗೆ ತಲೆನೋವೇ ಇರಲಿಲ್ಲ, ಇವತ್ತು ಬೆಳಿಗ್ಗೆ ಅಚಾನಕ್ಕಾಗಿ ತಲೆನೋವಾಗಿ ತುಂಬ ಜಾಸ್ತಿನೇ ತಲೆನೋವಾಗಿದೆ ಅಂದ್ರೂ ನೀವು ಅಲ್ಲೇ ಮಾತ್ರೆ ತೊಗೊಂಡು ಕೂತ್ರೆ ಇದು ನಿಮ್ಮ ಜೀವಕ್ಕೆ ಅಪಾಯ, ಅಷ್ಟರ ಮಟ್ಟಿಗೆ ಕೂಡ ಹೋಗ್ಬೋದು.
ಹ್ಮ್ ಹ್ಮ್
ಒಂದು ಈವನ್ ಇದು ಸೀರಿಯಸ್ ಕಾರಣಗಳಿರುತ್ತೆ. ಅಂದರೆ ಮೆದುಳು ಜ್ವರ, ತುಂಬ ದಿವಸ ಜ್ವರ ಇದೆ, ತಲೆ ನೋಯಿಸ್ತಾ ಇದೆ, ನೀವು ಹೋಗಲ್ಲ, ಸಡನ್ ಆಗಿ ಒಂದು ದಿವಸ ಅವರು ಸೀಸರ್ ಥ್ರೋ ಮಾಡ್ಬೋದು, epilepsy ಆಗ್ಬೋದು ಅವ್ರಿಗೆ, ಇಲ್ಲ ತಲೆಯಲ್ಲಿ ಮೆದುಳಲ್ಲಿ ಟಿ ಬಿ ಇರಬಹುದು.
ಹ್ಮ್ ಹ್ಮ್
ಅವೆಲ್ಲ ಅಪಾಯಕಾರಿ, ಮನುಷ್ಯನ ಜೀವಕ್ಕೂ ಅಪಾಯ. ಹಾಗೇನೆ ಒಂದೊಂದು ಸತಿ ವೀಕ್ನೆಸ್ ಬಂದ್ಬಿಡ್ಬೋದು, ಸ್ಟ್ರೋಕ್ ಕೂಡ ಆಗ್ಬೋದು.
ಹ್ಮ್ ಓಕೆ.
ಸೊ ಇವೆಲ್ಲ ಅಪಾಯಕಾರಿ ವಿಷಯಗಳು ಒಂದು. ಎರಡನೇದು, ಈವನ್ ಮಾಮೂಲಿ ತಲೆನೋವು ಅಂದರೆ ನಮ್ಮ ಮೈಗ್ರೇನ್ ತಲೆನೋವು ಅಲ್ಲಿ ಕೂಡ ಏನು ಮಾಡ್ತಾರೆ ಜನ, ಎಷ್ಟೋ ವರ್ಷಗಳಿಂದ ತಲೆನೋವು ಇದ್ರೂ ಡಾಕ್ಟರ್ಸ್ನ ಭೇಟಿ ಆಗಲ್ಲ, ಅಲ್ಲೇ ಫಾರ್ಮಸಿಯಿಂದ ಪಕ್ಕದಿದ್ರಿಂದ ಟ್ಯಾಬ್ಲೆಟ್ಸ್ ತೊಗೊಂಡು ಬರ್ತಿರ್ತಾರೆ. ಅದಕ್ಕೆ ಅವ್ರು ಟ್ಯಾಬ್ಲೆಟ್ಸ್ ತೊಗೊಂಡು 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 ಏನಾಗುತ್ತಂದರೆ ನೀವು ಯಾವುದೇ ಮಾತ್ರೆಗೆ ಸರಿಯಾಗಿ ರೆಸ್ಪಾಂಡೇ ಮಾಡೋಕ್ಕಾಗೋದಿಲ್ಲ ತಜ್ಞ ವೈದ್ಯರ ಹತ್ರ ಹೋದಾಗ. ಅದಕ್ಕೇನೂ ಒಂದು ಟರ್ಮ್ ಇದೆ, ನಾವು ಮೆಡಿಕೇಷನ್ ಓವರ್ ಯೂಸ್ headache ಅಂತೀವಿ. ತುಂಬ ಮಾತ್ರೆಗಳನ್ನು ತೊಗೊಂಡು ತೊಗೊಂಡು ಕೂಡ ತಲೆನೋವಾಗುತ್ತೆ, ಅದಕ್ಕೆ ಮೆಡಿಕೇಷನ್ ಓವರ್ ಯೂಸ್ headache ಅಂತೀವಿ. ಅದನ್ನು ಟ್ರೀಟ್ ಮಾಡೋದು ಮತ್ತೆ ಒಂದು ಚಾಲೆಂಜ್. ಆಮೇಲೆ ಈ ಮೈಗ್ರೇನ್ ಇರೋ ಪೇಷಂಟ್ಸಲ್ಲಿ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿಲ್ಲ ಅಂದರೆ ಮುಂದೆ ಹೋಗಿ ಸ್ವಲ್ಪ ಫಿಫ್ಟಿ ಸಿಕ್ಸ್ಟಿ ಇಯರ್ಸ್ ಆದಮೇಲೆ ಸ್ವಲ್ಪ ಸ್ಟ್ರೋಕ್ ರಿಸ್ಕ್ ಜಾಸ್ತಿ ಇರುತ್ತೆ, ಇಂಥವರಲ್ಲಿ ಡಿಪ್ರೆಷನ್ ರಿಸ್ಕ್ ಜಾಸ್ತಿ ಇರುತ್ತೆ. ಮಾಡೋಕ್ಕೆ ಏನು ಮನ್ಸು ಬರಲ್ಲ ಕೆಲಸ ಮಾಡೋಕ್ಕೆ, ನಿಮ್ಮ ರೂಟೀನ್ ಜೀವನ ಶೈಲಿನೇ ಸ್ವಲ್ಪ ಅಸ್ತವ್ಯಸ್ತ ಆಗೋ ಚಾನ್ಸಸ್ ಇರುತ್ತೆ. ಹೀಗಾಗಿ ಡ್ಯಾಲೀಸ್ ಅಂತ ಅಂತೀವಿ, ಆ ಡ್ಯಾಲೀಸ್ ಲೂಸ್ ಆಗುತ್ತೆ, ಕ್ವಾಲಿಟಿ ಆಫ್ ಲೈಫ್ ಏನಿದೆ ಅಲ್ಲ ಅದು ತುಂಬ ಹ್ಯಾಂಪರ್ ಆಗಿಬಿಡುತ್ತೆ ಬೇಸಿಕಲಿ. ತಲೆನೋವು ಪ್ರೈಮರಿ ಇರಲಿ ಸೆಕೆಂಡರಿ ಇರಲಿ, ಯಾವಾಗಲೂ ನಿಮ್ಮ ಅದನ್ನು ಲೈಟಾಗಿ ತೊಗೋಬೇಡಿ, ಹೋಗಿ ನಿಮ್ಮ ಡಾಕ್ಟರ್ನ ಭೇಟಿಯಾಗಿ.
ಇನ್ನು ಓಕೆ ಇನ್ನು ಕೆಲವರು ಡಾಕ್ಟ್ರೇ, ಈ ತಲೆನೋವು ಬಂದ ತಕ್ಷಣ ತಲೆಗೆ ಗಟ್ಟಿಯಾಗಿ ಬಟ್ಟೆ ಕಟ್ಕೊಳ್ಳೋದು, ಆಮೇಲೆ ಕೆಲವೊಂದು ಬಾಂಬ್ಗಳು ಬರುತ್ತೆ ಅವನ್ನೆಲ್ಲ ಹಚ್ಕೊಳ್ಳೋದು, ಇದೆಲ್ಲ ಅದಕ್ಕೊಂದು ರೆಮಿಡಿ ಅಂತ ಅನ್ಸುತ್ತಾ?
ಯಾ ಹೌದು, ಈಗ ನೋಡಿ ಸುಮಾರು ಜನ ಬಾಮನ್ನ ಯೂಸ್ ಮಾಡಿ ತಲೆನೋವು ಕಡಿಮೆ ಮಾಡ್ಕೊಳ್ತಾರೆ. ಇನ್ನು ಕೆಲವರು ಹೋಗಿ ಫಾರ್ಮಸಿಗೆ ಇದು ಮಾಡ್ಕೊಂಡು ಬರ್ತಾರೆ, ಅದರಿಂದ ತಲೆನೋವು ಅವಾಗಿನ ಮಟ್ಟಿಗೆ ಕಡಿಮೆ ಆಗಬಹುದು, ಆದರೆ ಮತ್ತೆ ರಿಕರೆನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಕೆಲವೊಂದು ಇವಾಗ ರೀಸೆಂಟಾಗಿ ನಾನು ಇನ್ನೂ ಒಂದು ಹೇಳಬೇಕು ಅಂದರೆ, ನಮ್ಮ ಸೆಂಟ್ ಜಾನ್ಸಿಂದ ಡಾಕ್ಟರ್ ಥಾಮಸ್ ಮ್ಯಾಥ್ಯೂ ಅಂತಿದ್ದಾರೆ, ಅವರೊಂದು ರಿಸರ್ಚ್ ಪೇಪರಲ್ಲಿ ಬರೆದಿರೋ ಹಾಗೆ ಈ ನಾವೇನು ರೂಟೀನಾಗಿ ತೈಲಗಳಿರುತ್ತೆ, ಅದರಲ್ಲಿ ನೀಲಗಿರಿ ತೈಲ ಆಗಲಿ ಈ ಥರ ಆಯಿಲ್ಸ್ ಏನಿರುತ್ತಲ್ಲ ಅದರಿಂದ ಕೂಡ ತಲೆನೋವು ಉಂಟಾಗುತ್ತೆ. ತಲೆನೋವು ಕಡಿಮೆ ಆಗೋದಕ್ಕಂತ ಹಚ್ಕೊಂಡಿರ್ತಾರೆ, ಬಟ್ ಅದರಿಂದ ತಲೆನೋವು ಉಂಟಾಗುತ್ತೆ. ಈವನ್ ನೀವು ಯೂಸ್ ಮಾಡೋ ಟೂತ್ ಪೇಸ್ಟ್ ಅದರಲ್ಲಿ ಕೆಲವೊಂದು ಆಯಿಲ್ಸ್ ಇರುತ್ತೆ ಸಮ್ಟೈಮ್ಸ್. ಸೊ ಅದನ್ನು ನಾವು ಸ್ವಲ್ಪ ಡೀಟೇಲ್ ಆಗಿ ಇನ್ವೆ ಹಿಸ್ಟ್ರಿಯಲ್ಲಿ ನಾವು ಕೇಳಿದಾಗ ನಮಗೆ ಗುರ್ತಾಗಬಹುದು. ಅದನ್ನು ಯೂಸ್ ಮಾಡೋದು ಬಂದ್ ಮಾಡೋದ್ರಿಂದ ತಲೆನೋವು ಹೋಗ್ಬಿಡುತ್ತೆ. ಅದು ಏನು what ever the triggering ಏನು ಆಯಿಲ್ ಇರುತ್ತೆ ಅಥವಾ ಟೂತ್ ಪೇಸ್ಟ್ ಇರುತ್ತೆ, ಅದನ್ನು ಬಿಟ್ಟ ತಕ್ಷಣ ಅದು ಒಂದು ಎಂಟಿಟಿ ಇವಾಗ ಇವಾಗ ನಾವು ರಿಸರ್ಚಲ್ಲಿ ಕಂಡು ಬಂದಿದೆ ಅದನ್ನು ಕೂಡ.
ಡಾಕ್ಟ್ರೇ, ಈಗ ಇಷ್ಟೊಂದು ನಾವು ಮೆದುಳಿನ ಆರೋಗ್ಯಕ್ಕೆ, ಮಾನಸಿಕ ಆರೋಗ್ಯಕ್ಕೆ ನಾವು ತುಂಬ ಒತ್ತು ಕೊಡ್ತಾ ಇದ್ದೀವಿ. ಈ ಒತ್ತನ್ನು ನಾವು ಯಾಕೆ ಕೊಡಬೇಕು? KABHI ಯಾಕೆ ಇಷ್ಟೊಂದು ಇದನ್ನು ಸೀರಿಯಸ್ ಆಗಿ ತಗೊಂಡಿದೆ ಅಂತ ತಿಳಿಸಿ.
ಇವಾಗ ನೋಡಿ, ನಮಗೆ ದೊಡ್ಡ ರೋಗ ಬರೋದು ಬೇಕಾಗಿಲ್ಲ. ನಾನು ಹೇಳಿದ ಪ್ರಕಾರ ಇವಾಗ ನಾನು ದಿನಕ್ಕೆ ಐವತ್ತು ಪೇಷಂಟ್ ನೋಡಿದರೆ ಅದರಲ್ಲಿ ಥರ್ಟಿ ಪೇಷಂಟ್ಸ್ ಹೆಡೇಕಿಂದನೇ ಇರ್ತಾರೆ. ಆ್ಯಂಡ್ ನಾನು ಹೇಳಿದ ಪ್ರಕಾರ quality of light life also is important.
ಹ್ಮ್ ಹ್ಮ್
ಒಂದು, ನೀವು ದಿನನಿತ್ಯ ನಿಮ್ಮ ಕೆಲಸನೇ ಮಾಡೋಕ್ಕಾಗಲ್ಲ ಅಂದರೆ ಇವಾಗ ಇಂಜಿನಿಯರ್ಸ್ ಆಗಲಿ ನಾವಾಗಲಿ, ಸೊ ನಮ್ಮದು ಕ್ವಾಲಿಟಿ ಲೈಫ್ ಖರಾಬ್ ಆಗುತ್ತೆ. ನಾವು ಆ್ಯಕ್ಚುಲಿ ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ ಎಕನಾಮಿಕ್ ಬರ್ಡನ್ ಎಷ್ಟಾಗ್ಬೋದು. ಇನ್ನು ಕೆಲಸಕ್ಕೆ ಹೋಗಲಿಲ್ಲ three to four days in a week because of headache ಅಂತಂದರೆ ಎಷ್ಟು ಲಾಸ್ ಆಗ್ಬೋದು.
ಹ್ಮ್
ನೀವು ಅದನ್ನು ಅದನ್ನು ಯಾರೂ ಲೆಕ್ಕ ಹಾಕಿಲ್ಲ ಇನ್ನೂವರೆಗೂ, ಬಟ್ ಎಷ್ಟು ಲೆಕ್ಕ ಆಗ್ಬೋದು ಅದನ್ನು.
ಹೌದಲ್ಲ? ಹ್ಮ್
ಇಂಡಸ್ಟ್ರೀಸಲ್ಲಿ ಹೋಗಿ ಕೆಲಸ ಮಾಡೋರು ಇರ್ತಾರೆ, ಇಂಜಿನಿಯರಿಂಗ್ ಕಂಪನೀಸಲ್ಲಿ ಹೋಗಿ ಕೆಲಸ ಮಾಡೋರು ಇರ್ತಾರೆ. headache ಏನಿದೆ ಲಾಟ್ ಆಫ್ ಎಕನಾಮಿಕ್ ಬರ್ಡನ್ ಕೂಡ ಪೋಸ್ಟ್ ಮಾಡುತ್ತೆ. ಆಮೇಲೆ ಇಂಡಿವಿಜುವಲಿಗೆ ಆರ್ ಇರಲಾರ್ದೆ ಕೂಡ ಈವನ್ ಫ್ಯಾಮಿಲಿಗೂ ಸರಿ ಒಂಥರ ಕ್ವಾಲಿಟಿ ಆಫ್ ಲೈಫ್ ಜೀವಕ್ಕೆ ಅಪಾಯ ಮಾಡದೇ ಇದ್ರೂ ಕೂಡ ಒಂಥರ ಡಿಸೆಬಿಲಿಟಿ ಅದು.
ಹ್ಮ್ ಹ್ಮ್ ಓಕೆ.
ಆ್ಯಂಡ್ ಕಾಮನ್ ಆಗಿರೋ ಟ್ರೀಟ್ಮೆಂಟ್ ಇರುವಂಥ ಡಿಸೆಬಿಲಿಟಿ. ಸೊ ಅದಕ್ಕೆ ಅದ್ರ ಮೇಲೆ ಜಾಸ್ತಿ ಒತ್ತು ಕೊಡೋದು ಸದ್ಯಕ್ಕೆ ನೆಸೆಸಿಟಿ ಇದೆ.
ಹ್ಮ್ ಹ್ಮ್
ಒಂದು ಕಾಮನ್ ಆಗಿರೋದ್ರಿಂದ, ಎರಡನೇದು ಟ್ರೀಟ್ಮೆಂಟ್ ಆಗಬಹುದು ಆ ಥರದ್ದು ಒಂದು ವಿಕಾರ.
ಹ್ಮ್
ಎರಡು ಕಾರಣಗಳಿವೆ ಬೇಸಿಕಲಿ.
ಆಯಿತು ಡಾಕ್ಟರ್ ಅಶ್ವಿನಿ ಹಿರೇಮಠ ಅವರೇ, ಇಷ್ಟೊತ್ತು ತಾವು ತಲೆನೋವು, ಅದಕ್ಕೆ ಏನು ಕಾರಣಗಳು, ಈ ವಿಷಯ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ರಿ. ಇವುಗಳಿಗೆ ಪರಿಹಾರವನ್ನು ನಾವು ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡೋಣಂತೆ. ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
KABHI ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಎಂಟು ಐದು ಒಂದು ಆರು ಏಳು ಮೂರು ಆರು ಏಳು ಸೊನ್ನೆ eight nine five one six seven three six seven zero ಈ ನಂಬರ್ಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
Karnataka brain health initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ಅಶ್ವಿನಿ ಹಿರೇಮಠ್, ನರರೋಗ ತಜ್ಞರು, ವಿಜಯಪುರ. ಸಂದರ್ಶಕರು ಎಂಕೆ ಶಿವಕುಮಾರ್. ಸಂಕಲನ ಅನಂತ ಪಾಟೀಲ.
ಈ ಕಾರ್ಯಕ್ರಮದ ಮುಂದಿನ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ KABHI ಸರಣಿಯಲ್ಲಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿಜಯಪುರ akashavani ಕೇಂದ್ರದ ಕೊಡುಗೆ.